ದೇಶ ಕಂಡಂತಹ ಅಪ್ರತಿಮ ಸಾಮ್ರಾಟ, ನೌಕಾಸೇನೆಯ ಪಿತಾಮಹ ಎನಿಸಿಕೊಂಡಂತಹ ಛತ್ರಪತಿ ಶಿವಾಜಿ ಮಹಾರಾಜರು ಮೊದಲು ನೌಕಾ ವಿಜಯವನ್ನ ಸಾಧಿಸಿದ ಸ್ಥಳ ಇದೇ ನಮ್ಮ karnataka ದ basrur. ಇದೇ ಶಾಸನದಲ್ಲಿ ಈ ಗುಡಿಯ ಮೇಲೆ ಯಾರಾದರೂ ದಾಳಿ ಮಾಡಿದರೆ ಮುಸ್ಲಿಮರು ಹಂದಿ ಮಾಂಸವನ್ನ ತಿಂದ ಹಾಗೆ, ಹಿಂದೂಗಳು ಗೋಮಾಂಸವನ್ನ ತಿಂದ ಹಾಗೆ ಅನ್ನುವಂಥದ್ದನ್ನ ಶಾಸನದಲ್ಲಿ ಕೂಡ ಬರೆದಿಟ್ಟಿದ್ದಾರೆ. kempegowda ರು ಕಟ್ಟಿದಂತಹ ಕೋಟೆಗಳ ಬಾಗಿಲುಗಳನ್ನ ಶಿವಾಜಿ ಮಹಾರಾಜರು ದುರಸ್ತಿ ಮಾಡಿಸಿದ್ರು ಅಂತ ಹೇಳಿ ಇತಿಹಾಸದಲ್ಲಿ ಉಲ್ಲೇಖ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಶಿವಾಜಿಗೂ karnataka ಕ್ಕೂ ಏನು ಸಂಬಂಧ ಅಂತ ಕೇಳ್ತಾರಲ್ಲ, ಇವರಿಗೆಲ್ಲ ನಾವು ಹೇಳುವುದು ಒಂದೇ, ನೀವು ಸರಿಯಾಗಿ ಇತಿಹಾಸವನ್ನ ಓದಿಕೊಳ್ಳಿ ಅಷ್ಟೇ. ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ನಾವು ನಮ್ಮ ಚಾನೆಲ್ನಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು kannada ವಿರೋಧಿಯೇ ಅನ್ನುವಂಥ ವಿಷಯದ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಈ ವಿಡಿಯೋಗೆ ಬಂದಿರುವಂತಹ ಕೆಲವು ಕಮೆಂಟ್ಗಳಲ್ಲಿ ಶಿವಾಜಿಗೂ karnataka ಕ್ಕೂ ಏನು ಸಂಬಂಧ ಎಂಬೆಲ್ಲ ಪ್ರಶ್ನೆಗಳನ್ನ ಕೇಳಿದ್ರು. ಇದರ ಬಗ್ಗೆ ನಾವು ಚರಿತ್ರೆಯ ಪುಟಗಳನ್ನ ಹುಡುಕ್ತಾ ಹೋದ್ರೆ ಶಿವಾಜಿ ಮಹಾರಾಜರು ಮತ್ತು karnataka ಕ್ಕೂ ಇರುವಂತಹ ಅವಿನಾಭಾವ ಸಂಬಂಧ ಸಾಕ್ಷಿ ಸಮೇತವಾಗಿ ರುಜುವಾತಾಗ್ತದೆ. ಹಾಗಾದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ವಂಶ ಹಾಗೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಮತ್ತು karnataka ಕ್ಕೆ ಇರುವಂತಹ ಸಂಬಂಧ ಏನು? karnataka ದಲ್ಲಿ ಶಿವಾಜಿಯವರಿಗೆ ಸಂಬಂಧಿಸಿದಂತಹ ಶಾಸನಗಳು ಎಲ್ಲಿ ಎಲ್ಲಿ ಇದೆ? ಶಿವಾಜಿ karnataka ದಲ್ಲಿ ಎಷ್ಟು ವರ್ಷಗಳ ಕಾಲ ನೆಲೆಸಿದ್ರು ಮತ್ತು ಎಲ್ಲಿ ನೆಲೆಸಿದ್ರು? ಶಿವಾಜಿಯವರು ಮೊದಲು ನೌಕಾ ವಿಜಯ ಸಾಧಿಸಿದ್ದು ಎಲ್ಲಿ? ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ. ಇದು ಇವತ್ತಿನ ಎಕ್ಸ್ಪ್ಲೈನರ್. ಸ್ನೇಹಿತರೆ, ಛತ್ರಪತಿ ಶಿವಾಜಿ ಅವರ ತಂದೆ shahaji bhosale ಅವರು ಬಿಜಾಪುರದ Adilshah ಸುಲ್ತಾನರ ಬಳಿ ಜಾಗೀರ್ದಾರ್ನಾಗಿ ಸೇವೆ ಸಲ್ಲಿಸ್ತಾ ಇದ್ದದನ್ನ ನಾವೆಲ್ಲ ಕೇಳಿದ್ದೇವೆ. ಸಾವಿರದ ಆರುನೂರ ಮೂವತ್ತೆಂಟರಲ್ಲಿ ಬಿಜಾಪುರದ ಸುಲ್ತಾನನ ಸೇನೆ bengaluru ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನ ವಶಕ್ಕೆ ಪಡೆದುಕೊಂಡು ಶಹಾಜಿಯನ್ನ ಅಲ್ಲಿಗೆ ಜಾಗೀರ್ದಾರ್ನನ್ನಾಗಿ ನೇಮಕ ಮಾಡಿದರು. Shahaji ಉತ್ತಮ ಹವಾಮಾನದ ಕಾರಣಕ್ಕಾಗಿ bengaluru ನ್ನ ಪ್ರಧಾನ ಕಚೇರಿಯನ್ನಾಗಿ ಆರಿಸಿಕೊಂಡ. ಹೀಗಾಗಿ ಶಿವಾಜಿ ತನ್ನ ಬಾಲ್ಯವನ್ನ bengaluru ಇನಲ್ಲಿ ತಾಯಿ ಜೀಜಾಬಾಯಿಯ ಜೊತೆಗೆ ಕಳೀಬೇಕಾಯ್ತು. ಇನ್ನು Shahaji ಅವರ ಸಮಾಧಿ ಕೂಡ ಇರುವುದು ನಮ್ಮ karnataka ದಲ್ಲಿ ಅನ್ನುವಂಥದ್ದು ಹೆಚ್ಚಿನವರಿಗೆ ತಿಳಿದಿಲ್ಲ. ಶಹಾಜಿಯ ಸಮಾಧಿ ದಾವಣಗೆರೆಯ ಚನ್ನಗಿರಿ ತಾಲೂಕಿನ ಹೊದಿಗೆರೆಯಲ್ಲಿದೆ. ಮುನ್ನೂರ ಐವತ್ತ ಆರು ವರ್ಷಗಳಿಂದ ಪ್ರತಿ ವರ್ಷ ಶಿವಾಜಿಯ ವಂಶಸ್ಥರು ಮಹಾರಾಷ್ಟ್ರದಿಂದ ಬಂದು ಇಲ್ಲಿನ ಸ್ಥಳೀಯರೊಂದಿಗೆ ಶಹಾಜಿಯ ಪುಣ್ಯತಿಥಿಯನ್ನು ಆಚರಣೆ ಮಾಡುತ್ತಾರೆ. ಇದರ ಅಭಿವೃದ್ಧಿ ಮತ್ತು ಮೇಂಟೆನೆನ್ಸ್ಗೆ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದಾರೆ. ಶಿವಾಜಿ ಬೆಳೆದದ್ದು bengaluru ಇನಲ್ಲಿ ಅಂತ ಹೇಳಿ ಈಗಾಗಲೇ ನಾವು ಹೇಳಿದ್ದೇವೆ. ಹಾಗೆಯೇ ಶಿವಾಜಿಯ ಪೂರ್ವಜರು ಈಗಿನ ಗದಗ ಜಿಲ್ಲೆಯ ಸೊರಟೂರು ಗ್ರಾಮದವರು ಅನ್ನುವಂಥದ್ದನ್ನು ಕೂಡ ಇತಿಹಾಸ ಹೇಳುತ್ತದೆ. ಸೊರಟೂರಿನ ಬಳಿಯಪ್ಪ ಎಂಬಾತ ಶಿವಾಜಿ ಕುಟುಂಬದ ಮೂಲ ಪುರುಷ ಎಂಬುದಾಗಿ ಇತಿಹಾಸ ನಮಗೆ ತಿಳಿಸ್ತದೆ. ಬಳಿಯಪ್ಪ ಪಶುಪಾಲಕ ವೃತ್ತಿಯನ್ನ ಮಾಡುವವರಾಗಿದ್ರು. ಆ ಸಂದರ್ಭದಲ್ಲಿ ಭೀಕರ ಬರಗಾಲ ಬಂದ ಹಿನ್ನೆಲೆಯಲ್ಲಿ ಜೀವನ ನಿರ್ವಹಣೆಗಾಗಿ ಮಹಾರಾಷ್ಟ್ರದ ಮಣ್ ಪ್ರದೇಶಕ್ಕೆ ಹೋಗ್ತಾರೆ. ಬಳಿಯಪ್ಪ ಅವರ ಏಳನೇ ಅಥವಾ ಎಂಟನೇ ತಲೆಮಾರಿನವರು shivaji maharaj ಅನ್ನುವಂತಹ ಉಲ್ಲೇಖಗಳು ಕೂಡ ನಮಗೆ ಸಿಗ್ತದೆ.
ಶಿವಾಜಿ ಮರಾಠ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿದ್ರು ಕೂಡ ಅವರ ಕುಟುಂಬಕ್ಕೂ ಕರ್ನಾಟಕಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಹೇಳಿ ಇತಿಹಾಸ ನಮಗೆ ತಿಳಿಸ್ತದೆ. ಶಿವಾಜಿಯ ಸೋದರ ಸಂಭಾಜಿ ಸಮಾಧಿ ಕೂಡ ಇರುವಂತದ್ದು ಕರ್ನಾಟಕದ ಕೊಪ್ಪಳದ ಕನಕಗಿರಿಯಲ್ಲಿ. ಹೀಗಾಗಿ ಶಿವಾಜಿ ವಂಶಸ್ಥರು ಕರ್ನಾಟಕದಲ್ಲಿಯೇ ನೆಲೆಸಿದ್ರು ಅನ್ನುವುದು ಕೂಡ ಸ್ಪಷ್ಟವಾಗುತ್ತದೆ. bengaluru ಇನ ಮಲ್ಲೇಶ್ವರದ ಕಾಡು ಮಲ್ಲೇಶ್ವರ ದೇವಸ್ಥಾನವನ್ನ ನಿರ್ಮಿಸಿದ್ದೇ ಶಿವಾಜಿಯ ಅಣ್ಣ ಏಕೋಜಿ. ಈ ದೇವಸ್ಥಾನದಲ್ಲಿ ಶಿಲಾಶಾಸನ ಒಂದಿದೆ. ಛತ್ರಪತಿ ಶಿವಾಜಿಯು ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಶ್ರೀ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯಕ್ಕೆ ಮೇದರನಿಂಗನಹಳ್ಳಿ ಗ್ರಾಮವನ್ನ, ಅಂದ್ರೆ ಈಗಿನ ಮಲ್ಲೇಶ್ವರವನ್ನ ದತ್ತಿಯಾಗಿ ನೀಡಿರುವ ಬಗ್ಗೆ ಶಿಲಾಶಾಸನವೂ ಕೂಡ ಇದೆ. ಇದೇ ಶಾಸನದಲ್ಲಿ ಈ ಗುಡಿಯ ಮೇಲೆ ಯಾರಾದರೂ ದಾಳಿ ಮಾಡಿದರೆ ಮುಸ್ಲಿಮರು ಹಂದಿ ಮಾಂಸವನ್ನ ತಿಂದ ಹಾಗೆ, ಹಿಂದೂಗಳು ಗೋಮಾಂಸವನ್ನ ತಿಂದ ಹಾಗೆ ಅನ್ನುವಂಥದ್ದನ್ನ ಶಾಸನದಲ್ಲಿ ಕೂಡ ಬರೆದಿಟ್ಟಿದ್ದಾರೆ. ಈ ಗುಡಿಯ ಮೇಲೆ ಮುಂದೆ ಯಾರೂ ಕೂಡ ದಾಳಿ ಮಾಡಬಾರ್ದು ಅನ್ನುವಂಥ ಮುಂದಾಲೋಚನೆಯಿಂದಲೇ ಈ ಶಾಸನವನ್ನ ಬರೆದದ್ದು. ಕಾಡು ಮಲ್ಲೇಶ್ವರ ಗುಡಿಯಿಂದ ಸ್ಫೂರ್ತಿ ಪಡೆದಂತಹ ಶಿವಾಜಿ ಶ್ರೀಶೈಲದಲ್ಲಿ ಭ್ರಮರಾಂಬಿಕೆ ಗೋಪುರವನ್ನ ನಿರ್ಮಾಣ ಮಾಡ್ತಾನೆ. bengaluru ನ್ನ ಕಟ್ಟಿದ್ದಂತಹ kempegowda ರು ಮತ್ತು ಮೈಸೂರಿನ ಅರಸರಾದಂತಹ ನರಸರಾಜ ಒಡೆಯರ್ ಶಿವಾಜಿಗೆ ಸ್ಫೂರ್ತಿಯಾಗಿದ್ದರು. ನರಸರಾಜ ಒಡೆಯರ ಆಡಳಿತ ವೈಖರಿಯನ್ನೇ ಶಿವಾಜಿ ತನ್ನ ಸಾಮ್ರಾಜ್ಯದಲ್ಲಿ ಅಳವಡಿಸಿದ್ರು. ಹಾಗೆಯೇ ನರಸರಾಜರು ರಾಜರಾದ ಮೇಲೆ ಕಂಠೀರಾಯ ನಾಣ್ಯವನ್ನ ಹೊರತಂದಂತೆ ಶಿವಾಜಿ ಕೂಡ ಶಿವರಾಯ ನಾಣ್ಯವನ್ನ ಹೊರ ಬಿಡುಗಡೆ ಮಾಡಿದ್ರು. basrur ಇನ ವಿಜಯ. ನಮ್ಮ ಕರ್ನಾಟಕದ ಕರಾವಳಿಯ ಈಗಿನ basrur ಆಗಿನ ಕರಾವಳಿಯ ಪ್ರಸಿದ್ಧವಾದಂತಹ ವ್ಯಾಪಾರ ಕೇಂದ್ರವಾಗಿತ್ತು. ಕೆಳದಿಯ ಸಾಮಂತರು ಬಳಸ್ತಾ ಇದ್ದಂತಹ ಈ ಬಂದರನ್ನ ಪೋರ್ಚುಗೀಸರು ವಶಪಡಿಸಿಕೊಂಡಿದ್ರು. ಇದರಿಂದ ಆತಂಕಿತನಾದಂತಹ ಕೆಳದಿಯ ಅರಸ ಛತ್ರಪತಿ ಶಿವಾಜಿ ಅವರ ಸಹಾಯ ಕೇಳ್ತಾನೆ. ಸಾವಿರದ ಆರುನೂರ ಅರವತ್ತ ಐದರ ಫೆಬ್ರವರಿಯಲ್ಲಿ ಸಿಂಧೂದುರ್ಗದಿಂದ ಐವತ್ತು ಯುದ್ಧ ನೌಕೆ, ಮೂರು ಸಣ್ಣ ನೌಕೆ, ನಾಲ್ಕು ಸಾವಿರ ಸೈನಿಕರೊಂದಿಗೆ ನೌಕಾದಳದ ದಂಡಯಾತ್ರೆ ಹೊರಟಂತ ಶಿವಾಜಿ ಸಮುದ್ರ ಮಾರ್ಗವಾಗಿ ಬಸ್ರೂರಿಗೆ ಬಂದು ಪೋರ್ಚುಗೀಸರ ವಿರುದ್ಧ ಯುದ್ಧವನ್ನ ಸಾರಿದ್ರು. ಇದರಲ್ಲಿ ಶಿವಾಜಿ ಗೆಲುವನ್ನ ಸಾಧಿಸಿ ಬಸ್ರೂರನ್ನ ಪೋರ್ಚುಗೀಸರಿಂದ ವಶಪಡಿಸಿಕೊಂಡ್ರು. ದೇಶ ಕಂಡಂತಹ ಅಪ್ರತಿಮ ಸಾಮ್ರಾಟ, ನೌಕಾಸೇನೆಯ ಪಿತಾಮಹ ಎನಿಸಿಕೊಂಡಂತಹ Chhatrapati Shivaji Maharaj ರು ಮೊದಲು ನೌಕಾ ವಿಜಯವನ್ನ ಸಾಧಿಸಿದ ಸ್ಥಳ ಇದೇ ನಮ್ಮ ಕರ್ನಾಟಕದ basrur. ಸಾವಿರದ ಆರುನೂರ ಅರವತ್ತ ಐದರ ಫೆಬ್ರವರಿ ಹದಿಮೂರರ ದಿನವನ್ನ ಇವತ್ತು ಕೂಡ ಬಸ್ರೂರಿನ ಸ್ವಾತಂತ್ರ್ಯ ದಿನ ಅಂತ ಹೇಳಿ ಅಲ್ಲಿನ ಜನರು ಆಚರಣೆ ಮಾಡ್ತಾರೆ. ಪಟ್ಟಾಭಿಷೇಕದ ಬಳಿಕ ತನ್ನ ಸಾಮ್ರಾಜ್ಯ ವಿಸ್ತರಣೆ ಮಾಡ್ತಾ ಇದ್ದಂತಹ ಶಿವಾಜಿ ಸಾವಿರದ ಆರುನೂರ ಎಪ್ಪತ್ತ ಆರರಲ್ಲಿ ಹಂಪಿಯ ವಿಜಯನಗರಕ್ಕೆ ಬಂದಿದ್ರು. ವಿರೂಪಾಕ್ಷ ದೇವಾಲಯದಲ್ಲಿ ಧ್ಯಾನ ಮಾಡಿದ್ರು. ಈ ಸುದ್ದಿಯನ್ನ ಕೇಳಿದಂತಹ ಅಲ್ಲಿನ ಸ್ಥಳೀಯರು ಶಿವಾಜಿಯನ್ನ ಭೇಟಿ ಮಾಡಿ ಇಲ್ಲಿಯೇ ನೆಲೆಸುವಂತೆ ಕೂಡ ಕೇಳಿಕೊಂಡಿದ್ರು. ಪತನಗೊಂಡಂತಹ ವಿಜಯನಗರದ ಹಿಂದೂ ಸಾಮ್ರಾಜ್ಯದ ಪುನರುತ್ಥಾನ ಮಾಡುವುದೇ ನನ್ನ ಮುಂದಿನ ಗುರಿ ಅಂತ ಹೇಳಿ ಶಿವಾಜಿ ಮಹಾರಾಜರು ಪ್ರತಿಜ್ಞೆಯನ್ನ ಮಾಡ್ತಾರೆ ಅನ್ನುವಂತಹ ಉಲ್ಲೇಖ ಕೂಡ ಇತಿಹಾಸದಲ್ಲಿದೆ. ಇಷ್ಟೆಲ್ಲ ಇದ್ದರೂ ಕೂಡ ಶಿವಾಜಿಗೂ ಕರ್ನಾಟಕಕ್ಕೂ ಏನು ಸಂಬಂಧ ಅಂತ ಕೇಳ್ತಾರಲ್ಲ, ಇವರಿಗೆಲ್ಲ ನಾವು ಹೇಳುವುದು ಒಂದೇ, ನೀವು ಸರಿಯಾಗಿ ಇತಿಹಾಸವನ್ನ ಓದಿಕೊಳ್ಳಿ ಅಷ್ಟೇ. ಹಿಂದಿನ ವಿಡಿಯೋದಲ್ಲಿ ಬೆಳಗಾವಿಯಲ್ಲಿ ಮಹಾರಾಷ್ಟ್ರದ ಸಂಘಟನೆಗಳು ಪುಂಡಾಟಿಕೆ ಮಾಡ್ತಾ ಇರುವಂತಹ ವಿಚಾರದ ಬಗ್ಗೆ ಕೂಡ ಸ್ವಲ್ಪ ಹೇಳಿ ಅಂತ ಕಮೆಂಟ್ಗಳು ಬಂದಿತ್ತು. ಈ ಬಗ್ಗೆ ಹೇಳೋದಾದ್ರೆ ಬೆಳಗಾವಿಯಲ್ಲಿ ಎಂ ಇ ಎಸ್ ನಡೆಸ್ತಾ ಇರುವಂತಹ ರಾಜಕೀಯ ಪುಂಡಾಟಿಕೆಗೂ ಶಿವಾಜಿ ಮಹಾರಾಜರಿಗೂ ಎಂತ ಸಂಬಂಧ ಅಂತ ಹೇಳಿ ನನಗಂತೂ ಸತ್ಯವಾಗ್ಲೂ ಅರ್ಥವಾಗುವುದಿಲ್ಲ. ಅವರು ಯಾವ ಉದ್ದೇಶವನ್ನಿಟ್ಟುಕೊಂಡು ಹೇಳ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಶುರುವಾಗಿದ್ದು ಸಾವಿರದ ಒಂಬೈನೂರ ಐವತ್ತಾರರ ನಂತರ ಸ್ವತಂತ್ರ ಭಾರತದಲ್ಲಿ ಭಾಷಾವಾರು ರಾಜ್ಯಗಳನ್ನಾಗಿ ರಚನೆ ಮಾಡಿದ ಪರಿಣಾಮವೇ ಈ ಸಮಸ್ಯೆ ಶುರುವಾಗಲಿಕ್ಕೆ ಕಾರಣ ಆಯಿತು. ಸ್ವತಃ ಅಂಬೇಡ್ಕರ್ ಅವರೇ ಭಾಷಾವಾರು ಪ್ರಾಂತಗಳ ರಚನೆಗೆ ವಿರೋಧವನ್ನು ಕೂಡ ವ್ಯಕ್ತ ಮಾಡಿದ್ರು ಅನ್ನೋದನ್ನ ನಾವು ಇಲ್ಲಿ ಉಲ್ಲೇಖ ಮಾಡಬೇಕಾಗ್ತದೆ. ಹಾಗಂತ ಬೆಳಗಾವಿ ವಿಚಾರದಲ್ಲಿ ನಮ್ಮ ನಿಲುವು ಸ್ಪಷ್ಟ ಇದೆ. ಬೆಳಗಾವಿ karnataka ದ ಭಾಗವಾಗಿದೆ, ಭಾಗವಾಗಿತ್ತು ಮತ್ತು ಭಾಗವಾಗಿರ್ತದೆ, ಅದರಲ್ಲಿ ಯಾವ ಅನುಮಾನ ಕೂಡ ಬೇಡ. ಹೀಗೆ ಶಿವಾಜಿ ಮಹಾರಾಜರ ವಂಶಕ್ಕೂ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ ಇರುವುದಂತೂ ಸತ್ಯ ಸ್ನೇಹಿತರೆ. kempegowda ರು ಕಟ್ಟಿದಂತಹ ಕೋಟೆಗಳ ಬಾಗಿಲುಗಳನ್ನ ಶಿವಾಜಿ ಮಹಾರಾಜರು ದುರಸ್ತಿ ಮಾಡಿಸಿದ್ರು ಅಂತ ಹೇಳಿ ಇತಿಹಾಸದಲ್ಲಿ ಉಲ್ಲೇಖ ಇದೆ. ಸೋಕಾಲ್ಡ್ ಹೋರಾಟಗಾರರು ನೈಜ ಇತಿಹಾಸವನ್ನ ಓದಿಕೊಂಡು ತಮ್ಮ ಜ್ಞಾನವನ್ನ ಹೆಚ್ಚಿಸಿಕೊಳ್ಳಲಿ ಅನ್ನುವಂಥದ್ದಷ್ಟೇ ನಮ್ಮ ಆಶಯ. ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಬರುವಂತಹ ಅನೇಕ ಸಂಗತಿಗಳು ನಮ್ಮ ಮನಸ್ಸನ್ನ, ನಮ್ಮ ಯೋಚನೆಗಳನ್ನ ಹಾಳು ಮಾಡುತ್ತದೆ. ಅದಕ್ಕೆ ಬೆಲೆ ಕೊಡದೆ ಏನು ಸತ್ಯವಾದಂತಹ ಇತಿಹಾಸ ಇದೆ ಅದನ್ನ ಓದುವಂತಹ ಪ್ರಯತ್ನ ಮಾಡುವ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.